ನಾನು ಈ ಊರ ಮಂಡಲ್ ಪಂಚಾಯಿತಿ ಪ್ರಧಾನ. ಸುತ್ತ 9 ಹಳ್ಳಿಗೂ ನನ್ನದೇ ಅಧಿಕಾರ. ಆದರೆ ಆ ರಾಮಜ್ಜನ ಮಗ ಸತೀಶ ನನ್ನ ಎಲೆಕ್ಷನ್ನಲ್ಲಿ ಎದುರಾಳಿ, ಬದ್ಧ ವೈರಿ. ಅವನು ನನ್ನ ಮೇಲೆ ಮಾಡಿದ ಅತಿಕ್ರಮಣದ ನನ್ನ ಸೇಡಿನ ಜ್ವಾಲೆ ನಂದಬೇಕಾದರೆ ತುಂಬು ಯೌವನದಿಂದ ನಿಂತಿರುವ ಅವನ ತಂಗಿ ಗೀತಾಳ ಶೀಲಹರಣವಾಗಲೇಬೇಕು. ಹೌದು, ಅವನ ತಂಗಿ ಗೀತಾಳ ಶೀಲಹರಣವಾಗಲೇಬೇಕು.
ಈಗ ಅವಳು ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಅವಳಿಗೆ ಯಾವುದಾದರೊಂದು ನೌಕರಿಯ ಆಶ್ವಾಸನೆ ಕೊಟ್ಟು ಅವಳನ್ನು ನನ್ನ ಪಟ್ಟಕ್ಕೇರಿಸಿ ಅಟ್ಟಹಾಸ ಮೆರೆದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಭೀಮನಗೌಡನೇ ಅಲ್ಲ. ಇನ್ನು ಈ ರುದ್ರ ಬರ್ಲಿಲ್ವಲ್ಲ, ರುದ್ರ ಬರ್ಲಿಲ್ವಲ್ಲ, ರುದ್ರ! ಲೇ ರುದ್ರ, ಏನು ವಿಚಾರ ಮಾಡ್ತಾ ನಿಂತಿರ್ವಿ?
ಸೇಡು ಸೇಡೆಂಬ ಪ್ರಣರಾತ್ರಿ ಚಾಲೆ ನನ್ನ ಎದೆಯಲ್ಲಿ ಒತ್ತಿ ಉರಿಯುತ್ತಿದೆ. ಮೋಸ ಮಾಡಿ ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ನನ್ನ ಮಂತ್ಯಾನ ಹಾಳು ಮಾಡಿದ ಆ ಹಲಕ ನನ್ನ ಮಗ ಯಾರೇ ಆಗಿರಲಿ, ನನಗೇನಾದರೂ ಗೊತ್ತಾಗಿದ್ದೇ ಕರವಾದರೆ ಅವನ ರುಂಡವನ್ನು ಚೆಂಡಾಡಿ ನಮ್ಮ ತುಂಗಭದ್ರ ನದಿಗೆ ಎಸೆಲಿಲ್ಲ ಅಂದ್ರೆ ನನ್ನ ಹೆಸರು ಕೊಟ್ಲಿ ರುದ್ರನೇ ಅಲ್ಲ.
ಹಾ ಹಾ ಹಾ,
ದಾನೆ ದಾನೆ ಪಿ ಲೇಖಾ ಹೈ, ದಾನೆ ದಾನೆ ಪಿ ಲೇಖಾ ಹೈ ಮಾರನೆ ವಾಲೆ ಕೋ ನಾಮ್, ಗೋಲಿ ಗೋಲಿ ಪಿ ಲೇಖಾ ಹೈ ಮಾರನೆ ವಾಲೆ ಕೋ ನಾಮ್.
ರುದ್ರ, ಇರ್ಲಿ ಇರ್ಲಿ. ಧಾನ್ಯ ಧಾನ್ಯ को ऊपर लिखता है खाने वालों का नाम. ಹಾ, ಸಮಯವನ್ನು ಸಾಧಿಸಿ ಕಾದು ಹೊಡೆಯಬೇಕು ರುದ್ರ, ಕಾದು ಹೊಡೆಯಬೇಕು. ಹೋಗ್ಲಿ ಬಿಡು. ಆ ಊರಾಗ ಡಂಗ್ರ ಏನಂತ ಬರಲ್ಲ ಅವ ಕುಲಕರ್ಣಿ?
ಗೌಡ್ರೇ, ಇಂದು ನಮ್ಮ ಗೌಡ್ರು ಮಂಡಲ್ ಪಂಚಾಯತಿ ಪ್ರಧಾನರಾಗಿದ್ದಾರೆ. ಇಂದು ಸಾಯಂಕಾಲ ನಮ್ಮ ಊರಿಗೆ ಬರುತ್ತಾರೆ. ಎಲ್ಲ ಊರಿನ ಜನ ಶಾಲು ಮತ್ತು ಹೂವಿನ ಹಾರೈಕೆ ಸನ್ಮಾನ ಮಾಡಬೇಕೆಂದು ಡಂಗುರ ಸಾಧಿದ್ದಾನೆ ಗೌಡರೇ.
ಛೇ, ಒಬ್ಬರು ಸುಳ್ಳು ಮಾಡಿಕೊಳ್ಳು, ಎಲ್ಲಿ ಹೋದ್ರು ಬಡ ಬಾರಿಗಳು.
ಅದೇ ಇಲ್ಲೇ ಬಂದ್ ನೋಡ್ರಿ ನಮ್ಮ ಕುಲಕರ್ಣಿ.
ಗೆದ್ದದ ನೋಡಲೆ, ಹೆಂಗ್ ಕೆಲ್ಸ್ಕೊಂಬಂದ ನೋಡಲೆ, ನಾನು ಅವ್ನು ಗೆಲ್ಸ್ಕೊಂಬಂದ್ರ ನೋಡ.
ಗೌಡ್ರಿಗೆ ಗೌಡ್ರಿಗೆ
ಗೌಡ್ರ ಊರಿಗೆ ಮೊದಲ ನಮ್ಗ ಆತಲ್ರಿ. ನಾವು ಒಬ್ಬನ ಅಲ್ಲ ನೋಡಿ, ಎಷ್ಟು ಜನ ಕರ್ಕೊಂಬಂದ. ನಾನು ಕಮ್ಮಿ ಮಾಡಿದ್ದೆ ನೀನು.
ಮೊದಲ ನಿಮ್ದು ತುಪ್ಪ ತಿಂತೇಲಿ ಅಲ್ವೇನ್ರಿ ರುದ್ರ? ಇವರು ಮೊದಲಿಗೆ ಬಂದು ಯಾಕೆ ಹಾಕಿದ್ರು ಗೊತ್ತೇನು?
ಮತ್ತೇನ್ರಿ, ನಮ್ಮವ್ರು ನಮಗೆ ಹಾಕ್ಬೇಕಲ್ಲ, ನಮ್ಮ ಪಾರ್ಟಿ ಅಂತ ಎತ್ತಿ ತೋರ್ಸ್ಕೊಳ್ಳಕ್ಕೆ ಹಾಕಿದಾರೆ ನಮ್ಮ ಕುಲಕರ್ಣಿ.
ಕೊಟ್ಟಿ ತೆಗೆಯಲೇ ಹರಿಷ್ಟ ಕೊಟ್ಟಿ ಹಂಗ ಹಿಡ್ತೀಯಲ್ಲ ಮೈ ಮೇಲೆ. ಓ ಗೌಡ ನಿನಗೆ ಇಟ್ಟ ಕೊಟ್ಟಿಲ್ಲ, ನನ್ನ ತೆಗೆ ಕಿಟ್ಟ ಲೇಲೆ. ಕರಟ್ ರುದ್ರ ಕರಟ್ ಅನ್ಬೇಕಲ್ಲ ನಿನಗೆ. ಕೊಡ್ಲಿ ರುದ್ರ ಅನ್ಲು, ದುರ್ದ ರುದ್ರ ಅನ್ಲು, ಚಿತ್ರದುರ್ಗ ದುರ್ಗ ಅನ್ಲು, ತೇನ್ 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 ಊರ ಹಂಗ ಮಾಡ್ತಾರ. ಅವನು ಹೋಗಿ ಅವ್ರು ಫೈವ್ ಸ್ಟಾರ್ ಹೋಟ್ಲಾಗ ಹೇಳಿ ಕುಂತ್ಕೊಂಡ ಹರಿಷ್ಠ ಮಗ್.
ಹೌದು, ರಾಮಜ್ಜನ ಮನೆಯವರ ಬರ್ಲಿಲ್ವಲ್ಲೋ?
ಓ ಅವನು ಬಹುಶಃ ಊರಾಗಿರ್ಲಕ್ಕಿಲ್ರಿ ಗೌಡ್ರೆ. ಅವ್ನು ಅವ್ರ ಎಲ್ಲಿ ಬೇಕಲ್ಲೇ ಕುಂತ್ಕೊಂಡ್ ಮಾತಾಡ್ತಾನ್ರಿ. ನಾ ಮೊನ್ನೆ ಗೆದ್ದು ಬಂದದ್ಕ ಅವನು ಅವ್ನು ನೋಡ್ಬೇಕು ನೀನ್ ಹಂಗ.
ಆ ಕಡೆ
ಅಲ್ಲಿ ರಾಯಣ್ಣ ಸರ್ಕಲ್ ಕುಂದಿರ್ತಾನ, ಬಸ್ ಸ್ಟ್ಯಾಂಡ್ನಾಗ ಕುಂದಿರ್ತಾನ. ಏ ಹೋಗ್ರಿ, ಅವ್ನು ಮಾತಾಡಿದ ಮಾತು ಕೇಳಿ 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 ನನಗೆ ಹಂಗ ಹೊಟ್ಟೆ ಒತ್ತಂಗ ಐತಿ. ನಾ ಗೆಲ್ಲದಂಗೆ ಕಾಯ್ತಿದ್ ನೋಡು, ನೀ ಗೆದ್ದದ ಮೇಲೆ ನನಗೆ ಭಾಳ ಖುಷಿ ಆಗ್ಬಿಟ್ಟೈತಿ. ಅವನು ಹೇಳ ಎಲ್ಲಿ ಬೇಕಲ್ಲೇ ನಿಂತ್ಕೊಂಡ್ ಮಾತಾಡ್ತಾನ. ಏನ್ರಿ ನಮ್ಮ ಗೌಡ್ರು ಅವನವ್ನು ಹೇಳ ಜನಕ್ಕೆ ಒಳ್ಳೇದು ಮಾಡ್ಯಾರ.
ಕುಲಕರ್ಣಿ, ಅವ್ರಿಗಿಂತ ಮುಂಚೆ ನೀನೇ ಹಾರಾಡಕತ್ತಿಯಲ್ಲೋ.
ಏ ಸುಮ್ ಕೂತಾಳಲ್ಲ, ನನಗೆ ಗೊತ್ತು ನೀನ್ ಎಲ್ಲೇ ಹೋಗಿ ಕುತ್ಕೊತಿದ್ದಿ. ನಾನು ಬಸ್ ಸ್ಟ್ಯಾಂಡ್ ಅಡ್ಡಾಡೋಣ.
ಲೇ ನಿಲ್ಲು,
ಯಾರ ಗೌಡ್ರಿ?
ನೀನೇ ಎಲ್ಲ ನನ್ನ ಮಗನೇ ನಿಲ್ಲು ಅಂದ್ರೆ ಯಾಕೆ ಏನೆಂದು ನನ್ನನ್ನೇ ಪ್ರಶ್ನೆ ಮಾಡುವಿಯಾ?
ಯಾಕೆ?
ಲೇ ರುದ್ರ, ಎಳೆ ನಿಲ್ಸವು ನನ್ನ.
ಹೇ ರುದ್ರ, ಒಟ್ಟ ಬೇಡ ನನ್ನನ್ನು. ಧಾರಾಳವಾಗಿ ನಾನೇ ಹತ್ತಿರವಾಗಿ ಮಾತನಾಡ್ತೇನೆ. ನೀನು ಹಿಡಿದ್ರಿಂದ ನಿಲ್ಲಿಸುವಂತ ಪ್ರಸಂಗ ನನಗೇನು ಬಂದಿಲ್ಲ.
ಲೇ ಕುನ್ನಿಯೇ, ಅವನು ಹಿಡಿದು ನಿಲ್ಲಿಸುವಂತ ಪ್ರಸಂಗ ನಿನಗೇನು ಬಂದಿಲ್ಲ ನಿಜ. ಆದ್ರ ಊರಲ್ಲಿ ಡಂಗ್ರ ಸಾರುವಾಗ ಕಿವಿಗೇನು ಬೆರಳು ಇಟ್ಕೊಂಡಿದ್ದೋ ಅಥವಾ ಕಣ್ಣಲ್ಲಿ ಏನಾದ್ರೂ ಇಟ್ಕೊಂಡಿದ್ದೋ?
ಅವ್ನು ಕಿವೆ ಬಳ್ಳು ಉಟ್ಕೊಳೋದೇನ್ರಿ ಅವನು ಭಾರಿ ಇದದನ ಅವನು. ಅವ್ನು ನಾನು ನೋಡಿ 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 ಸಾಕಾಗೈತಿ.
ಹೇ ಕುಲಕರ್ಣಿ, ಬಾಯಿ ಬಿಗಿಡ್ದು ಮಾತನಾಡ.
ನೋಡ್ ನೋಡಿ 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 ಹೆಂಗ್ ನಿಂದಿರ್ತಾನ.
ಬಾಯಿ ಬಿಗಿ ಹಿಡಿದು ಮಾತನಾಡಬೇಕಾದವನು ಅವನಲ್ಲ, ನೀನು.
ಅದನ್ನೆಲ್ಲ ಅರಿತುಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ತಿಳಿದುಕೋ.
ಎಲ್ಲೋ ಕುನ್ನಿಯೇ, ನಾನಾರೆಂಬುದನ್ನು ಅರಿಯದೆ ನಾನಾರೆಂಬುದನ್ನು ಅರಿತುಕೊಂಡು ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ನಾನು ಯಾರು ಏನೆಂಬುದು
ಅದನ್ನು ಬಿಟ್ಟು ನಿನ್ನ ಹಠವನ್ನು ನೀನು ಸಾಧಿಸಿದ್ದೆ. ಆದರೆ ನೋಡು ಸತೀಶ, ಆನೆ ಮುಂದೆ ನಾಯಿ ಬೊಗಳಿದರೆ ಆಗುವುದಾದರೂ ಏನು? ಕ್ರಮೇಣ ಮಿತಿ ಮೀರ ಹತ್ತಿತು ನಿನ್ನ ಸೊಕ್ಕು. ಸುಮ್ಮನೆ ನನ್ನ ಕೊರಳಿಗೆ ಹೂಮಾಲೆ ಹಾಕಿ ಜೈ ಜೈಕಾರ ಹಾಕು, ಇಲ್ಲವಾದರೆ
<laughs> ಇಲ್ಲದಿದ್ದರೆ ಏನು ಮಾಡುವೆ?
ಬಲೆ ಹಾಕುವುದಕ್ಕಿಂತ ಮುಂಚಿತವಾಗಿ ಬೇಟೆಗಾರ ಪ್ರಾಣಿಗಳಿಗೆ ಬಲೆಯಿಂದ ಹೇಗೆ ಪಾರಾಗಬೇಕೆಂಬುವ ವಿದ್ಯೆಯನ್ನು ಮುಂಚಿತವಾಗಿ ಹೇಳಿಕೊಡುವಂತೆ ನಾನು ನಿನಗೆ ಮುಂದಿನ ಭವಿಷ್ಯವನ್ನು ಹೇಳುತ್ತೇನೆ, ತಿಳಿದುಕೋ ಮಗನೇ. ನನ್ನ ಮಾತನ್ನು ಕೇಳದೆ ನಿನ್ನ ಹಠವನ್ನು ನೀನು ಸಾಧಿಸಿದ್ದೆ ಆದರೆ ನಿನ್ನನ್ನು ಹಿಡಿದು ತರಿಸಿ ಪಂಜರದಲ್ಲಿ ಹಾಕಿ ಗಿಳಿಮರಿಯಂತೆ ಆಟ ಆಡಿಸಿ ಬಿಡುತ್ತೇನೆ ಮಗನೇ, ಎಚ್ಚರ.
ಗೌಡ್ರಿ, ನೀನು ಎಂತ ಬರೆಯಲ್ಲೂ ಆ ಬೇಟೆಯನ್ನು ಹಿಡಿದು ಹಾಕಿದ್ರು ಆ ಬೇಟೆಯು ಮಾತ್ರ ಎತ್ತಿದ್ದಿಲ್ಲ. ಹಿಂದೊಮ್ಮೆ ಬೇಟೆಗಾರ ಒಂದು ಜಿಂಕೆಯನ್ನು ಬಲೆಯಲ್ಲಿ ಹಾಕಿ ಕೆಡವಿದಾಗ ಆ ಜಿಂಕೆಯನ್ನು ಪಕ್ಷಿ ಬಂದು ಹೇಗೆ ಪ್ರಾಣ ಉಳಿಸಿದವು, ಹಾಗೆ ನನ್ನನ್ನು ಆ ದೇವರೇ ಕಾಪಾಡುತ್ತಾನೆ. ಬರುತ್ತೇನೆ, ಗುಡ್ ಬಾಯ್.
ಎಲ್ಲ ಕುನ್ನಿಯೇ,
ನೋಡ್ರಿ ಅವ್ನು ಹೆಂಗಾದ್ರೆ ಹಿಡ್ತಾನ ಅವ್ನು.
ನಾನಾರಂಭದ ಮೇರೆಗೆ ನಿನ್ನ ಹಠವನ್ನೇ ನೀನು ಸಾಧಿಸಿಕೊಂಡು ಬಿಟ್ಟಿಯಲ್ಲ. ಮೊದಲೇ ನಾನು ಆರದ ಬೆಂಕಿ. ಲೇ, ಮೊದಲು ನಿನ್ನ ಮನೆ ಯಜಮಾನನನ್ನು ನನ್ನತ್ತ ಸೆಳೆದುಕೊಂಡು ಮುಳ್ಳಿನಿಂದಲೇ ಮುಳ್ಳನ್ನು ತೆಗೆಸುತ್ತೇನೆ. ನಂತರ ಹೂವಿನಂತೆ ಸುವಾಸನೆಗೈಯುತ್ತಿರುವ ನಿನ್ನ ತಂಗಿ ಗೀತಾಳನ್ನು ನನ್ನ ನೆಚ್ಚಿನ ರಾಣಿಯನ್ನಾಗಿಸಿ ಆ ರಾಣಿಯಿಂದಲೇ ನಾನು ನಿಮ್ಮನ್ನೆಲ್ಲ ಮನದಿಚ್ಛೆಯಂತೆ ಕುಣಿದಾಡಿಸಿ ನನ್ನ ಮನದಲ್ಲಿ ಹೊತ್ತಿಕೊಂಡಿರುವ ಸೇಡಿನ ಬೆಂಕಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಭೀಮನಗೌಡನೇ ಅಲ್ಲ. ರುದ್ರ, ಕುಲಕರ್ಣಿ,
ಕುಲಕರ್ಣಿ,
ಓ ಗೌಡ್ರಿ.
ಬಂದ್ರೆ ಹೋಗೋಣ.
ನಡ್ರಿ ಗೌಡ್ರಿ.